ನಮಸ್ಕಾರ. ಸರ್ಕಾರಿ ನೌಕರರ ವೃತ್ತಿ ಜೀವನದಲ್ಲಿ ಕೆಲವೊಮ್ಮೆ ಅನಿರೀಕ್ಷಿತ ತಿರುವುಗಳು ಬಂದ್ಬಿಡ್ತವೆ. ಅಕಸ್ಮಾತ್ ಕೆಲಸದಿಂದ ವಜಾಗೊಂಡು ಮತ್ತೆ ಸೇವೆಗೆ ಮರಳಿದಾಗ ಏನಾಗುತ್ತೆ? ಇವತ್ತು ನಾವು ಇಂಥದ್ದೇ ಒಂದು ಸಂದಿಗ್ಧ ಪರಿಸ್ಥಿತಿಯನ್ನ ನಿಭಾಯಿಸುವ ಒಂದು ಬಹಳ ಮುಖ್ಯವಾದ ನಿಯಮ, ಅಂದ್ರೆ KCSR ನಿಯಮ ತೊಂಬತ್ತೊಂಬತ್ತರ ಬಗ್ಗೆ ವಿವರವಾಗಿ ತಿಳಿದುಕೊಳ್ಳೋಣ. ಇದೊಂದು ನಿಜವಾಗ್ಲೂ ಗಂಭೀರವಾದ ಪ್ರಶ್ನೆ. ಯೋಚನೆ ಮಾಡಿ, ಒಬ್ಬ ಸರ್ಕಾರಿ ನೌಕರರು ಸುದೀರ್ಘ ಕಾನೂನು ಹೋರಾಟದ ನಂತರ ಮತ್ತೆ ಕೆಲಸಕ್ಕೆ ಸೇರ್ಕೊಂಡಾಗ ಆ ನಡುವಿನ ಅವಧಿಯ ಸಂಬಳದ ಕಥೆಯೇನು? ಆ ಕಳೆದೋದ ಸಮಯವನ್ನ ಅವರ ಸರ್ವಿಸ್ ಅಂತ ಪರಿಗಣಿಸ್ತಾರಾ? ಈ ಪ್ರಶ್ನೆಗಳಿಗೆ ಉತ್ತರ ಅಷ್ಟು ಸುಲಭವಲ್ಲ ಮತ್ತು ಇದು ಅನೇಕರ ವೃತ್ತಿಜೀವನದ ಮೇಲೆ ನೇರವಾದ ಪರಿಣಾಮ ಬೀರುತ್ತೆ. ಮೊದಲನೇ ವಿಭಾಗ, ಮರು ನೇಮಕಾತಿಯ ಸವಾಲು. ಈ ಹಂತದಲ್ಲಿ ನೌಕರರು ಎದುರಿಸುವ ಸವಾಲುಗಳು ಬರೀ ಕಾನೂನಾತ್ಮಕವಾಗಿರೋದಿಲ್ಲ. ಅಯ್ಯೋ, ಕಳೆದುಹೋದ ಸಂಬಳ, ಸೇವೆಯಲ್ಲಿ ಉಂಟಾದ ಗ್ಯಾಪ್ ಮತ್ತೆ ಭವಿಷ್ಯದ ಬಗ್ಗೆ ಒಂದು ಅನಿಶ್ಚಿತತೆ, ಹೀಗೆ ಹಲವಾರು ಸಮಸ್ಯೆಗಳು ಅವರನ್ನು ಸುತ್ತುವರೆದಿರ್ತವೆ. ಸೊ ಮೂಲಭೂತವಾಗಿ ಪ್ರಶ್ನೆ ಇರೋದೇ ಇಲ್ಲಿ. ವಜಾ ಅಥವಾ ಕಡ್ಡಾಯ ನಿವೃತ್ತಿಯಂಥ ಒಂದು ಕಠಿಣ ಕ್ರಮದ ನಂತರ ನ್ಯಾಯಾಲಯದ ಆದೇಶದಂತೆ ನೌಕರರು ಮತ್ತೆ ಕೆಲಸಕ್ಕೆ ಸೇರಿದಾಗ ಆ ಮಧ್ಯದ ಸಮಯವನ್ನ ಹೇಗೆ ನೋಡಬೇಕು? ಅದನ್ನ ಅವರ ಸೇವಾ ಪುಸ್ತಕದಲ್ಲಿ ಒಂದು ಖಾಲಿ ಪುಟ ಅಂತ ಬಿಡ್ಬಿಡ್ಬೇಕಾ ಅಥವಾ ಅದನ್ನೂ ಅವರ ಸೇವೆಯ ಭಾಗವಾಗಿ ಪರಿಗಣಿಸಬೇಕಾ? ಸರಿ, ಈ ಎಲ್ಲ ಗೊಂದಲಗಳಿಗೆ, ಈ ಎಲ್ಲ ಪ್ರಶ್ನೆಗಳಿಗೆ ಒಂದು ಸ್ಪಷ್ಟವಾದ ಪರಿಹಾರ ಇದೆ. ಅದೇ ಕರ್ನಾಟಕ ನಾಗರಿಕ ಸೇವಾ ನಿಯಮಗಳಲ್ಲಿರುವ ನಿಯಮ ತೊಂಬತ್ತ ಒಂಬತ್ತು. ಈ ವಿಭಾಗದಲ್ಲಿ ಈ ನಿಯಮ ಅಸಲಿಗೆ ಹೇಗೆ ಕೆಲಸ ಮಾಡುತ್ತೆ ಅಂತ ನೋಡೋಣ ಬನ್ನಿ. ನಿಯಮ ತೊಂಬತ್ತೊಂಬತ್ತರ ಮುಖ್ಯ ಉದ್ದೇಶವೇ ಇದು. ಅಂದ್ರೆ ಇದೊಂದು ಕೇವಲ ರೂಲ್ ಅಲ್ಲ, ಬದಲಾಗಿ ಇದೊಂದು ಮಾರ್ಗದರ್ಶಿ. ಮತ್ತೆ ಕೆಲಸಕ್ಕೆ ಸೇರಿದ ನೌಕರರ ಸಂಬಳ, ಭತ್ಯೆಗಳು ಮತ್ತು ಆ ಮಧ್ಯದ ಅವಧಿಯನ್ನ ಡ್ಯೂಟಿ ಅಂತ ಪರಿಗಣಿಸಬೇಕಾ ಬೇಡ್ವಾ ಅಂತ ನಿರ್ಧಾರಿಸೋದಕ್ಕೆ ಸಕ್ಷಮ ಪ್ರಾಧಿಕಾರಕ್ಕೆ ಇದು ಒಂದು ಸ್ಪಷ್ಟವಾದ ಚೌಕಟ್ಟನ್ನ ಕೊಡುತ್ತೆ. ಇಲ್ಲಿ ನೋಡಿ, ಸಕ್ಷಮ ಪ್ರಾಧಿಕಾರ ಎರಡು ಬಹಳ ಅಂದ್ರೆ ಬಹಳ ಮುಖ್ಯವಾದ ನಿರ್ಧಾರಗಳನ್ನ ತಗೋಬೇಕಾಗತ್ತೆ. ಮತ್ತೆ ಈ ನಿರ್ಧಾರಗಳನ್ನ ಮರು ನೇಮಕಾತಿ ಆದೇಶದಲ್ಲೇ ಸ್ಪಷ್ಟವಾಗಿ ಹೇಳಬೇಕು. ಮೊದಲನೇದು, ಆ ಮಧ್ಯಂತರ ಅವಧಿಗೆ ನೌಕರರಿಗೆ ಎಷ್ಟು ಸಂಬಳ ಮತ್ತು ಭತ್ಯೆ ಕೊಡಬೇಕು. ಎರಡನೇದು, ಮತ್ತು ಬಹುಶಃ ಇದೇ ಅತಿ ಮುಖ್ಯವಾದದ್ದು, ಆ ಅವಧಿಯನ್ನ ಅವರ ಸೇವಾ ದಾಖಲೆಯಲ್ಲಿ ಕರ್ತವ್ಯದ ಅವಧಿ ಅಂತ ಪರಿಗಣಿಸಬೇಕಾ? ಈ ಎರಡೂ ನಿರ್ಧಾರಗಳು ಆ ನೌಕರರ ಇಡೀ ಭವಿಷ್ಯವನ್ನೇ ರೂಪಿಸ್ತವೆ. ಮೂರನೇ ವಿಭಾಗ, ಸನ್ನಿವೇಶಗಳು. ಇಲ್ಲಿ ನಾವು ಒಂದು ವಿಷಯವನ್ನ ಸ್ಪಷ್ಟವಾಗಿ ಅರ್ಥ ಮಾಡ್ಕೋಬೇಕು. ಪ್ರತಿಯೊಂದು ಮರು ನೇಮಕಾತಿ ಕೇಸು ಒಂದೇ ರೀತಿ ಇರೋದಿಲ್ಲ. ನೌಕರರನ್ನ ಯಾವ ಕಾರಣಕ್ಕಾಗಿ ಮತ್ತೆ ಸೇವೆಗೆ ತಗೊಂಡಿದ್ದಾರೆ ಅನ್ನೋದ್ರ ಮೇಲೆ ಎಲ್ಲವೂ ನಿಂತಿದೆ. ಈಗ ಆ ಬೇರೆ ಬೇರೆ ಸನ್ನಿವೇಶಗಳು ಯಾವುವು ಅಂತ ನೋಡೋಣ.
ನೋಡಿ, ಒಂದು ಕಡೆ ನಿಷ್ಕಳಂಕ ಬಿಡುಗಡೆ ಅಥವಾ ಫುಲ್ ಎಕ್ಸನರೇಷನ್ ಅಂತೀವಿ. ಅಂದ್ರೆ ನೌಕರರು ಎಲ್ಲಾ ಆರೋಪಗಳಿಂದ ಸಂಪೂರ್ಣವಾಗಿ ಮುಕ್ತರಾದಾಗ. ಇನ್ನೊಂದು ಕಡೆ ತಾಂತ್ರಿಕ ಅಥವಾ ಕಾರ್ಯವಿಧಾನದ ದೋಷಗಳಿಂದ, ಅಂದ್ರೆ ಪ್ರೊಸೀಜರಲ್ ಫ್ಲಾಸ್ನಿಂದಾಗಿ ಮರು ನೇಮಕವಾದ ಪ್ರಕರಣಗಳು. ಇವೆರಡರ ನಡುವಿನ ವ್ಯತ್ಯಾಸ ತುಂಬಾ ದೊಡ್ಡದು ಮತ್ತು ಅದರ ಪರಿಣಾಮಗಳು ಕೂಡ ಅಷ್ಟೇ ಬೇರೆ ಬೇರೆ. ಇದನ್ನೇ ಬೆಸ್ಟ್ ಕೇಸ್ ಸನ್ನಿವೇಶ ಅನ್ನೋದು. ಒಬ್ಬ ನೌಕರರು ಸಂಪೂರ್ಣವಾಗಿ ನಿರಪರಾಧಿ ಅಂತ ಸಾಬೀತಾದ್ರೆ ಕಾನೂನು ಅವರನ್ನ ಸೇವೆಯಿಂದ ಹೊರಗೆ ಹೋಗಿರ್ಲಿಲ್ಲ ಅನ್ನೋ ಹಾಗೆ ನೋಡುತ್ತೆ. ಇದರರ್ಥ ಆ ಮಧ್ಯದ ಅವಧಿ ಎಲ್ಲಾ ಉದ್ದೇಶಗಳಿಗೂ ಕರ್ತವ್ಯ ಅಂತ ಪರಿಗಣಿಸಲ್ಪಡುತ್ತೆ. ಅವರಿಗೆ ಪೂರ್ತಿ ಸಂಬಳ, ಭತ್ಯೆಗಳು ಮತ್ತು ಸಿಗ್ಬೇಕಾದ ಎಲ್ಲಾ ಇಂಕ್ರಿಮೆಂಟ್ಗಳು ಸಿಗ್ತವೆ. ಅಷ್ಟೇ ಅಲ್ಲ, ಈ ಅವಧಿ ಅವರ ಪೆನ್ಷನ್ಗೂ ಸಹ ಸೇರ್ಕೊಡುತ್ತೆ. ಆದರೆ ಮರುನೇಮಕಾತಿಗೆ ಕಾರಣ ಏನಾದರೂ ತಾಂತ್ರಿಕ ದೋಷವಾಗಿದ್ರೆ ಪರಿಸ್ಥಿತಿ ಸಂಪೂರ್ಣವಾಗಿ ಬೇರೆ ಇರುತ್ತೆ. ಇಲ್ಲಿ ನೌಕರರಿಗೆ ಪೂರ್ತಿ ಸಂಬಳ ಸಿಗಲ್ಲ. ಬದಲಾಗಿ ಸಾಮಾನ್ಯವಾಗಿ ಅಮಾನತು ಅವಧಿಯಲ್ಲಿ ಕೊಡುವ ಜೀವನಾಧಾರ ಭತ್ಯೆ, ಅಂದ್ರೆ ಸಬ್ಸಿಸ್ಟೆನ್ಸ್ ಅಲೋವೆನ್ಸ್ ಅಷ್ಟೇ ಸಿಗ್ಬಹುದು. ಎಲ್ಲಕ್ಕಿಂತ ಮುಖ್ಯವಾಗಿ ಆ ಅವಧಿಯನ್ನ ಅವರ ಸೇವಾ ದಾಖಲೆಯಲ್ಲಿ ಕರ್ತವ್ಯ ಅಂತ ಪರಿಗಣಿಸಲಾಗೋದಿಲ್ಲ. ಆದರೆ ನಿಯಮ ತೊಂಬತ್ತೊಂಬತ್ತು ನೌಕರರಿಗೆ ಒಂದು ಆಯ್ಕೆಯನ್ನೂ ಕೊಡುತ್ತೆ. ಒಂದು ವೇಳೆ ಮಧ್ಯದ ಅವಧಿಯನ್ನ ಕರ್ತವ್ಯ ಅಂತ ಪರಿಗಣಿಸದಿದ್ದರೆ ತಮ್ಮ ಸರ್ವಿಸ್ ರೆಕಾರ್ಡ್ನಲ್ಲಿ ಗ್ಯಾಪ್ ಆಗೋದನ್ನ ತಪ್ಪಿಸೋಕೆ ನೌಕರರು ಆ ಅವಧಿಯನ್ನ ತಮ್ಮ ಗಳಿಕೆ ರಜೆ, ಅಂದ್ರೆ ಅರ್ನ್ಡ್ ಲೀವ್, ಅರ್ಧವೇತನ ರಜೆ ಅಥವಾ ಅಸಾಧಾರಣ ರಜೆಯಾಗಿ ಪರಿವರ್ತಿಸಿ ಅಂತ ಮನವಿ ಮಾಡ್ಕೊಳ್ಬೋದು. ನಾಲ್ಕನೇ ವಿಭಾಗ, ಒಂದು ಉದಾಹರಣೆ. ಸರಿ, ಇಷ್ಟೊತ್ತು ನಾವು ನಿಯಮಗಳ ಬಗ್ಗೆ ಮಾತಾಡಿದ್ವಿ. ಆದರೆ ಇದು ನಿಜ ಜೀವನದಲ್ಲಿ, ರಿಯಲ್ ಲೈಫಲ್ಲಿ ಹೇಗೆ ಕೆಲಸ ಮಾಡುತ್ತೆ? ಇದರ ಆರ್ಥಿಕ ಪರಿಣಾಮಗಳೇನು? ಇದನ್ನ ಅರ್ಥ ಮಾಡ್ಕೊಳ್ಳೋಕೆ ಬನ್ನಿ ಒಂದು ನೈಜ ಪ್ರಕರಣವನ್ನ ಮಾಡೋಣ. ನಮ್ಮ ಉದಾಹರಣೆ ಒಬ್ಬ ಪೊಲೀಸ್ ಅಧೀಕ್ಷಕರದ್ದು. ಇವರನ್ನ ಸೇವೆಯಿಂದ ಕಡ್ಡಾಯವಾಗಿ ನಿವೃತ್ತಿಗೊಳಿಸಲಾಗಿತ್ತು. ಆದರೆ ಅವರು ತಮ್ಮ ಮೇಲಿನ ಆರೋಪಗಳ ವಿರುದ್ಧ ಹೋರಾಡಿ ಕೊನೆಗೆ ಸಂಪೂರ್ಣವಾಗಿ ನಿರಪರಾಧಿ ಅಂತ ಸಾಬೀತುಪಡಿಸಿದ್ರು. ಇದರ ಪರಿಣಾಮವಾಗಿ ಉನ್ನತ ಪ್ರಾಧಿಕಾರ ಅವರನ್ನು ಮತ್ತೆ ಗೌರವಯುತವಾಗಿ ಸೇವೆಗೆ ನೇಮಿಸಿತು. ಒಮ್ಮೆ ಈ ಟೈಮ್ಲೈನ್ ನೋಡಿ. ಸಾವಿರದ ಒಂಬೈನೂರ ತೊಂಬತ್ತಾರರ ಮಾರ್ಚ್ನಲ್ಲಿ ಅಮಾನತು, ಸಾವಿರದ ಒಂಬೈನೂರ ತೊಂಬತ್ತೇಳರಲ್ಲಿ ಕಡ್ಡಾಯ ನಿವೃತ್ತಿ ಮತ್ತು ಫೈನಲಿ ಸಾವಿರದ ಒಂಬೈನೂರ ತೊಂಬತ್ತೆಂಟರ ಏಪ್ರಿಲಲ್ಲಿ ಮರು ನೇಮಕಾತಿ. ಅಂದ್ರೆ ಸುಮಾರು ಎರಡು ವರ್ಷಗಳ ಕಾಲ ಆ ಅಧಿಕಾರಿಯ ವೃತ್ತಿ ಜೀವನ ಅಕ್ಷರಶಃ ಅತಂತ್ರ ಸ್ಥಿತಿಯಲ್ಲಿತ್ತು. ಈಗ ನೋಡಿ ಇದರ ಫಿನಾನ್ಷಿಯಲ್ ಇಂಪ್ಯಾಕ್ಟ್. ಇದು ನಿಜವಾಗ್ಲೂ ಇಂಟ್ರೆಸ್ಟಿಂಗ್. ಅವರು ಸೇವೆಯಲ್ಲೇ ಮುಂದುವರೆದಿದ್ರೆ ಯಾವ ರೀತಿ ಇನ್ಕ್ರಿಮೆಂಟ್ಸ್ ಇತ್ತಿತ್ತೋ ಅದೇ ರೀತಿ ಕಾಲ್ಪನಿಕ ಬಡ್ತಿಗಳನ್ನ, ಅಂದ್ರೆ ನೋಷನಲ್ ಇನ್ಕ್ರಿಮೆಂಟ್ಸ್ ಅನ್ನ ಅವರಿಗೆ ನೀಡಲಾಯಿತು. ಹತ್ತೊಂಬತ್ತು ನೂರ ಒಂಬತ್ತಾರರಲ್ಲಿ ಮೂರ್ ಸಾವಿರದ ಒಂಬೈನೂರ ಐವತ್ತು ರೂಪಾಯಿ ಇದ್ದ ಅವರ ಸಂಬಳ ಮತ್ತೆ ಕೆಲ್ಸಕ್ಕೆ ಸೇರಿದಾಗ ಪರಿಷ್ಕೃತ ವೇತನ ಶ್ರೇಣಿಯ ಅಡಿಯಲ್ಲಿ ಹತ್ತು ಸಾವಿರದ ಮುನ್ನೂರ ಅರವತ್ತು ರೂಪಾಯಿಗೆ ಏರಿತು. ನೋಡಿ, ಒಂದು ನಿಷ್ಕಳಂಕ ಬಿಡುಗಡೆ ಅವರ ವೃತ್ತಿಜೀವನ ಮತ್ತು ಆರ್ಥಿಕ ಸ್ಥಿತಿಯನ್ನ ಹೇಗೆ ಮತ್ತೆ ಟ್ರ್ಯಾಕ್ಗೆ ತಂತು ಅನ್ನೋದಕ್ಕೆ ಇದೊಂದು ಪವರ್ಫುಲ್ ಉದಾಹರಣೆ.
ಸರಿ, ಕೊನೆಯ ವಿಭಾಗ ಸರಿ ಕೊನೆಯ ವಿಭಾಗ. ಹಾಗಿದ್ರೆ ಈ ಇಡೀ ಚರ್ಚೆಯಿಂದ ನಾವು ಕಲಿಬೇಕಾದ ಮುಖ್ಯ ಅಂಶಗಳು ಯಾವುವು? ನಿಯಮ ತೊಂಬತ್ತೊಂಬತ್ತರ ಬಗ್ಗೆ ಖಂಡಿತವಾಗಿಯೂ ತಿಳಿದುಕೊಳ್ಳಲೇಬೇಕಾದ ಮುಖ್ಯ ಅಂಶಗಳು ಇವು. ಈ ಟೇಬಲ್ ನೋಡಿ, ಇದು ಎಲ್ಲವನ್ನೂ ಒಂದೇ ಕಡೆ ಸಮರೈಸ್ ಮಾಡುತ್ತೆ. ಫುಲ್ ಎಕ್ಸೊನರೇಷನ್ ಅಥವಾ ನಿಷ್ಕಳಂಕ ಬಿಡುಗಡೆಯಾದಾಗ ಪೂರ್ತಿ ಸಂಬಳ ಮತ್ತು ಆ ಅವಧಿಯನ್ನ ಡ್ಯೂಟಿ ಅಂತ ಪರಿಗಣಿಸಲಾಗುತ್ತೆ. ಆದರೆ ಆರ್ಟಿಕಲ್ ತ್ರೀ ಲೆವೆನ್ನ ಉಲ್ಲಂಘನೆಯಂಥ ತಾಂತ್ರಿಕ ಕಾರಣಗಳಿದ್ರೆ ಕೇವಲ ಜೀವನಾಧಾರ ಭತ್ಯೆ ಸಿಗ್ಬೋದು ಅಷ್ಟೇ, ಜೊತೆಗೆ ಆ ಅವಧಿ ಡ್ಯೂಟಿ ಅಂತಾನೂ ಪರಿಗಣಿಸೋದಿಲ್ಲ. ನೌಕರರ ಕೋರಿಕೆಯ ಮೇರೆಗೆ ರಜೆಯಾಗಿ ಪರಿವರ್ತಿಸುವ ಆಯ್ಕೆಯೂ ಇದೆ. ಈ ವ್ಯತ್ಯಾಸಗಳನ್ನ ತಿಳಿಸ್ಕೊಳ್ಳೋದು ಬಹಳ ಮುಖ್ಯ. ಆದರೆ ಇಲ್ಲೊಂದು ಬಹಳ ಮುಖ್ಯವಾದ ವಿಷಯವನ್ನ ನೆನ್ಪಿಟ್ಕೊಳ್ಬೇಕು. ಸೇವೆಯಿಂದ ಹೊರಗಿದ್ದ ಅವಧಿಯಲ್ಲಿ ಬೇರೆ ಕಡೆ ಕೆಲಸ ಮಾಡಿ ಏನಾದರೂ ಆದಾಯ ಗಳಿಸಿದ್ರೆ ಅದನ್ನ ಪ್ರಾಮಾಣಿಕವಾಗಿ ಡಿಕ್ಲೇರ್ ಮಾಡಬೇಕು. ಯಾಕಂದ್ರೆ ನಿಯಮದ ಪ್ರಕಾರ ಆ ಗಳಿಕೆಯನ್ನ ನಿಮ್ಗೆ ಸಿಗಬೇಕಾದ ಬಾಕಿ ಸಂಬಳದಿಂದ ಕಡಿತಗೊಳಿಸಲಾಗುತ್ತದೆ. ಇದನ್ನ ಮರೆಯೋ ಹಾಗಿಲ್ಲ. ಇದೆಲ್ಲ ನೋಡಿದ್ಮೇಲೆ ನಮ್ಮಲ್ಲಿ ಒಂದು ಕೊನೆಯ ಪ್ರಶ್ನೆ ಮೂಡುತ್ತೆ. ಈ ನಿಯಮ ನೈಂಟಿ ನೈನ್ ವೃತ್ತಿ ಮತ್ತು ಆರ್ಥಿಕ ಸ್ಥಿತಿಯನ್ನ ಮತ್ತೆ ಸರಿದಾರಿಗೆ ತರುತ್ತೆ ಅನ್ನೋದು ನಿಜ. ಆದರೆ ಇದು ನಿಜವಾಗ್ಲೂ ಆ ನೌಕರರಿಗೆ ನ್ಯಾಯವನ್ನ ಒದಗಿಸ್ತಾ, ಅಥವಾ ಇದು ಕೇವಲ ಒಂದು ಕಾರ್ಯವಿಧಾನದ ಸರಿಯಾದ ಕ್ರಮಗಳನ್ನು ಖಚಿತಪಡಿಸುವ ಸಾಧನವಾಗಿ ಮಾತ್ರ ಕೆಲಸ ಮಾಡುತ್ತಾ? ಇದು ಆಡಳಿತಾತ್ಮಕ ನ್ಯಾಯದ ಸ್ವರೂಪದ ಬಗ್ಗೆನೇ ಒಂದು ಆಳವಾದ ಪ್ರಶ್ನೆಯನ್ನ ಹುಟ್ಟಾಕುತ್ತೆ.